ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಮೊಳಕೆ ಕಟ್ಟಿರುವಂತಹ ಹೆಸರು ಕಾಳಿನಿಂದ ಹೇಗೆ ದೋಸೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ ತೋರಿಸ್ಕೊಡ್ತೀನಿ. ವಿಡಿಯೋನ ಇಲ್ಲಿ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಅದು ಮೊಳಕೆ ಕಟ್ಟಿರುವ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ರಾತ್ರಿ ಹೆಸರು ಕಾಳನ್ನ ನೆನೆ ಹಾಕಿ ಅದ್ರ ಜೊತೆಗೆ ಅಕ್ಕಿ ಇಲ್ಲ ರಾಗಿನ ಅದ್ರ ಜೊತೆಗೆ ನೆನೆ ಹಾಕಿ ಬೆಳಿಗ್ಗೆ ಎದ್ದು ಕೂಡ ನಾನು ಏನು ರುಬ್ಬೋದಕ್ಕೆ ಮಸಾಲಾನ ಹಾಕ್ಕೊತೀನೋ ಆ ಥರನೂ ಕೂಡ ಹಾಕ್ಕೊಂಡು ದೋಸೆ ಮಾಡ್ಬೋದು. ಇಲ್ಲಿ ನನಗೆ ಹೆಸರು ಕಾಳು ಮೊಳಕೆ ಕಟ್ಟಿರೋ ಹೆಸರು ಕಾಳು ಇರೋದ್ರಿಂದ ನಾನು ಅದಕ್ಕೆ ಯಾವ ಥರ ದೋಸೆಗೆ ಪ್ರಿಪೇರ್ ಮಾಡಿಕೊಂಡೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಹಾಗೇನೆ ಹೆಸರು ಕಾಳು ಮೊಳಕೆ ಬರಿಸ್ದಲೇ ಕೂಡ ನೀವು ದೋಸೆ ಮಾಡ್ಕೋಬಹುದು. ಇದನ್ನು ಚೆನ್ನಾಗಿ ಒಂದು ಸಲ ನೀರಲ್ಲಿ ತೊಳ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದರಲ್ಲಿ ಒಂದು ಎರಡು ಮೆಣಸಿನಕಾಯಿ, ಹಸಿರು ಮೆಣಸಿನಕಾಯಿನ ತೊಗೋಬೇಕು. ಕೊತ್ತಂಬರಿ ಸೊಪ್ಪು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಈಗ ಇಟ್ಟಿರುವಂತಹ ಹೆಸರು ಕಾಳುಗಳನ್ನ ಇದರೊಳಗಡೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನುಣ್ಣಗೆ ಆಗೋವರೆಗೂ ನಾವು ರುಬ್ಕೋಬೇಕು ಇದನ್ನು. ಉಳಿದಿರುವಂತಹ ಎಲ್ಲ ಕಾಳುಗಳನ್ನು ಇದೇ ಥರ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ಈಗ ಇದ್ರದ್ದು ಹದ ನೋಡ್ಕೋಬೇಕು. ಇದು ತುಂಬ ಗಟ್ಟಿನೂ ಇರಬಾರ್ದು ಮತ್ತು ತೆಳ್ಳಗೂ ಇರಬಾರ್ದು. ನಾನಿಲ್ಲಿ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಕ್ಕೆ, ತುಂಬ ಗಟ್ಟಿ ಇರಬಾರ್ದು ತೆಳ್ಳಗಿರಬಾರ್ದು, ಹಾಗೆ ಮಾಡಿ ಇದನ್ನು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಇವಾಗ ಒಂದು ಸ್ಟವ್ ಮೇಲೆ ತವಾ ಇಟ್ಟು ಇವಾಗ ಅದು ಬಿಸಿ ಆದಮೇಲೆ ಈಗ ಒಂದೊಂದೇ ದೋಸೆನ ಉಯ್ಕೊಳ್ಳೋಣ. ತುಂಬ ತೆಳ್ಳಗಾದರೆ ಈ ದೋಸೆ ಬರೋದಿಲ್ಲ, ಗಟ್ಟಿ ಆದರೆ ಮುದ್ದೆ ಮುದ್ದೆ ಥರ ಅದು ಹಾಗೆ ಆಗಿಬಿಡ್ತದೆ. ಹಾಗಾಗಿ ಇದನ್ನು ಒಂದು ಹದವಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಇದನ್ನು ಮಾಡ್ಕೋಬೇಕು. ಎರಡು ಸ್ಪೂನ್ ಎಣ್ಣೆ ಹಾಕಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಹೆಸರು ಕಾಳಲ್ಲಿ, ಅದರಲ್ಲೂ ಮೊಳಕೆ ಕಟ್ಟಿರುವ ಹೆಸರು ಕಾಳಲ್ಲಿ ತುಂಬ ಪ್ರೋಟೀನ್ ಇರೋದ್ರಿಂದ ಇದು ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಇದು ಒಳ್ಳೆಯ ಆಹಾರ ಅಂತ ಹೇಳಬಹುದು. ಯಾರೆಲ್ಲ ಡಯೆಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಈ ಥರ ದೋಸೆನ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಎಣ್ಣೆ ಬದಲಿಗೆ ತುಪ್ಪನಾದ್ರೂ ಕೂಡ ಇದಕ್ಕೆ ದೋಸೆಗೆ ಹಾಕ್ಕೋಬಹುದು. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ರುಚಿ ಬರುತ್ತೆ ದೋಸೆ. ದೋಸೆ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಇವಾಗ ಕಂದು ಬಣ್ಣ ಬಂದಾಗಿದೆ. ಈಗ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿ ಒಂದು ಎರಡು ಮುಂದೆ ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸಿ ನಾವೀಗ ಎತ್ತಿಟ್ಕೊಳ್ಳೋಣ. ಹೆಸರುಕಾಳು ದೋಸೆನ ಕಾಯಿ ಚಟ್ನಿ, ಇದ್ಕಿದ ಬೇಳೆ ಸಾಂಬಾರು, ಸಂಬ್ರದಲ್ಲಿ ನೀವು ಕಾಂಬಿನೇಷನ್ ಆಗಿ ತಿನ್ನಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ರುಚಿಕರವಾದಂತಹ ಹೆಸರು ಕಾಳು ದೋಸೆನ ನಾವು ಮಾಡಬಹುದು ಅಂತ. ನೀವು ಒಂದು ಬಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.